ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಿಯರೇ, ಎಲ್ಲರಿಗೂ ಜೈ ಕ್ರಿಸ್ತ್. ದೇವರ ವಾಕ್ಯವನ್ನು ನಾವು ಆಲಿಸೋಣ. ದೇವರ ವಾಕ್ಯ ಅಂದರೆ ಅದು ಸಜೀವವಾದುದು, ಅದರಲ್ಲಿ ಜೀವವಿದೆ. ದೇವರ ವಾಕ್ಯ ಸತ್ಯವಾದುದು, ಸುಳ್ಳಲ್ಲ. ದೇವರ ವಾಕ್ಯ ಎಂಥ ಇಬ್ಬಾಯಿ ಕತ್ತಿಗಿಂತ ಹರಿತವಾದುದು. ಅಷ್ಟು ಆ ದೇವರ ವಾಕ್ಯಕ್ಕೆ ಶಕ್ತಿ ಇದೆ. ಆದ್ದರಿಂದ ಪ್ರಿಯರೇ, ನಾವು ಈ ವಾಕ್ಯವನ್ನು ನಮ್ಮ ಜೀವನದಲ್ಲಿ ಅದರ ಫಲ ನಾವು ಪಡೆಯಬೇಕಾದ್ರೆ ಅದನ್ನು ಆಲಿಸುವಾಗ ಚೆನ್ನಾಗಿ ನಾವು ಆಲಿಸಬೇಕು. ಅದಕ್ಕೆ ಯೇಸು ಬೋಧಿಸುವಾಗ ಹೇಳಿದ್ದು, ಕಿವಿಯುಳ್ಳವನು ಕೇಳಿಸಿಕೊಳ್ಳಲಿ ಅಂತ. ಅದಕ್ಕೆ ಈ ವಾಕ್ಯವನ್ನು ಆಲಿಸೋಣ. ಸಂತ ಪೌಲನು ಕೊರಿಂತ್ಯದವರಿಗೆ ಬರೆದ ಎರಡನೇ ಪತ್ರದಿಂದ ವಚನ. ಸಂತ ಪೌಲನು ಕೊರಿಂತ್ಯರಿಗೆ ಬರೆದ ಎರಡನೇ ಪತ್ರದಿಂದ ವಚನ, ಅಧ್ಯಾಯ 4, ವಾಕ್ಯಗಳು 17 ಮತ್ತು 18. ವಾಕ್ಯಗಳು 17 ಮತ್ತು 18. ನಾವು ಅನುಭವಿಸುತ್ತಿರುವ ಕಷ್ಟ ಸಂಕಟಗಳು ಅಲ್ಪವಾದವು. ನಾವು ಅನುಭವಿಸುತ್ತಿರುವ ಕಷ್ಟ ಸಂಕಟಗಳು ಅಲ್ಪವಾದವು, ಕ್ಷಣಿಕವಾದವು. ಅವುಗಳಿಂದ ಲಭಿಸುವ ಮಹಿಮೆಯಾದರೂ ಅಪಾರವಾದುದು, ಅನಂತವಾದುದು. ನಮ್ಮ ಗಮನವು ಕೇಂದ್ರೀಕೃತವಾಗಿರುವುದು ಗೋಚರವಾದವುಗಳ ಮೇಲೆ ಅಲ್ಲ, ಅಗೋಚರವಾದವುಗಳ ಮೇಲೆ. ಗೋಚರವಾದವುಗಳು ತಾತ್ಕಾಲಿಕ, ಅಗೋಚರವಾದವುಗಳು ಶಾಶ್ವತ. ಗೋಚರವಾದವುಗಳು ತಾತ್ಕಾಲಿಕ, ಅಗೋಚರವಾದವುಗಳು ಶಾಶ್ವತ.
ಪ್ರಿಯರೇ, ಈ ಲೋಕದಲ್ಲಿ ನಾವು ಜೀವಿಸುತ್ತಿರುವಾಗ ಹೆಚ್ಚಾಗಿ ನಮ್ಮ ಗಮನ ಗೋಚರವಾದವುಗಳ ವಿಷಯ ಮೇಲೆ ಇರ್ತದೆ. ಏನು ನಮ್ಮ ಕಣ್ಣಿಗೆ ಕಾಣ್ತದೆ, ಏನು ನಮಗೆ ಮುಟ್ಲಿಕ್ಕೆ ಆಗ್ತದೆ, ಏನು ನಮಗೆ ಯಾವುದು ನಮಗೆ ವಿಷಯ ಒಂದು ಅರ್ಥವಾಗ್ತದೆ ಅಂದರೆ ನಮಗೆ ಸ್ವಾಭಾವಿಕ ರೀತಿಯಲ್ಲಿ ಇಂಥ ವಿಷಯಗಳನ್ನೇ ನಾವು ಅದರಲ್ಲಿ ನಾವು ಮಗ್ನರಾಗಿರ್ತೇವೆ. ಆದರೆ ಇಲ್ಲಿ ಸಂತ ಪೌಲರು ಸ್ಪಷ್ಟವಾಗಿ ಹೇಳ್ತಾರೆ, ಗೋಚರವಾದವುಗಳು ಎಲ್ಲ ವಿಷಯಗಳು ಅದು ಅವುಗಳೆಲ್ಲವೂ ತಾತ್ಕಾಲಿಕವಾದವುಗಳು, ಅಗೋಚರವಾದವುಗಳು ಕಣ್ಣಿಗೆ ಕಾಣದಂಥವುಗಳು, ಮುಟ್ಲಿಕ್ಕೆ ಸಿಗದಂಥವುಗಳು ಅಂತ ಹೇಳಿದ ಹಾಗೆ ಅವುಗಳು ಶಾಶ್ವತವಾದವುಗಳು. ಹಾಗಾದರೆ ಯಾವ ಅಗೋಚರವಾದವುಗಳು, ಯಾವ ವಿಷಯಗಳು, ಅಗೋಚರವಾದ ಯಾವ ವಿಷಯಗಳನ್ನು ನಾವು ಶಾಶ್ವತವಾಗಿ ಅಂತ ಸ್ವೀಕರಿಸುವುದು? ಗೋಚರವಾದವುಗಳು ನಮಗೆ ಕಾಣ್ತವೆ, ಅರ್ಥ ಆಗ್ತದೆ, ನಮಗೆ ದಿನನಿತ್ಯ ನೋಡಲಿಕ್ಕೆ ಸಿಗ್ತದೆ. ಅವುಗಳನ್ನು ನಾವು ನಂಬುವುದು, ಅವುಗಳ ಬಗ್ಗೆ ಮಾತನಾಡುವುದು ಸ್ವಾಭಾವಿಕ. ಆದರೆ ಈ ಅಗೋಚರವಾದವುಗಳು ದೇವರ ವಾಕ್ಯ ಹೇಳ್ತವೆ ಅವುಗಳು ಶಾಶ್ವತ ಅಂತ. ಹಾಗಾದರೆ ಯಾವ ವಿಷಯಗಳು? ಯಾವ ವಿಷಯಗಳೆಂದರೆ ಬೈಬಲ್ನಲ್ಲಿ ಬರೆದಿರುವ ವಿಷಯಗಳು. ಅಗೋಚರವಾದವುಗಳು ಶಾಶ್ವತ ಅಂತ ಹೇಳಿದ ಮೇಲೆ ಅವುಗಳು ನಾವು ಇಲ್ಲಿ ಗಾಳಿಯಲ್ಲಿ ಏನೇನು ನಂಬುವುದಂತ ಅಲ್ಲ. ಅಂದರೆ ಅದಕ್ಕೆ ಒಂದು ಡಾಕ್ಯುಮೆಂಟು ಇರಬೇಕು. ಡಾಕ್ಯುಮೆಂಟ್ ಅಂದರೆ ಪವಿತ್ರ ಬೈಬಲ್ನಲ್ಲಿ ಅದು ಬರೆದಿರಬೇಕು. ಅಲ್ಲಿ ಬರೆದಿರೋ ಪ್ರತಿಯೊಂದು ವಿಷಯಗಳು ಪ್ರಿಯರೇ, ಈ ನಮ್ಮ ಪಂಚೇಂದ್ರಿಯಗಳ ಮುಖಾಂತರ, ನಮ್ಮ ಮನಸ್ಸಿನ ಮುಖಾಂತರ ಅರ್ಥ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಬೇಕು ನಮಗೆ ವಿಶ್ವಾಸ. ಆ ವಿಶ್ವಾಸ ಅಂದರೆ ಅದರ ಅರ್ಥ ಕೂಡ, ಅದರ ವಿಶ್ವಾಸ ಎಂಬುದು ಆ ವಿಷಯ ಕೂಡ ಅದೇ ರೀತಿ ಇದೆ. ಕಣ್ಣಿಗೆ ಕಾಣದಂಥವುಗಳು ಶಾಶ್ವತವಾದವುಗಳಂತ ನಂಬುವುದು ನಾವು. ಅದು ಹಿಬ್ರಿಯರಿಗೆ 11:1 ವಾಕ್ಯದಲ್ಲಿ ನೀವು ಓದಿದ್ರೆ ಗೊತ್ತಾಗ್ತದೆ. ಅಲ್ಲಿ 11:6 ವಾಕ್ಯ ಹೇಳ್ತದೆ ಹಿಬ್ರಿಯರಿಗೆ, ವಿಶ್ವಾಸದಿಂದ ಅಲ್ಲದೆ ಯಾರು ಕೂಡ ದೇವರನ್ನು ಮೆಚ್ಚಿಸಲು ಸಾಧ್ಯವಿಲ್ಲ. ದೇವರನ್ನು ಮೆಚ್ಚಿಸಲಿಕ್ಕೆ ಒಂದೇ ದಾರಿ ವಿಶ್ವಾಸ. ವಿಶ್ವಾಸ ಅಂದರೆ ಕಣ್ಣಿಗೆ ಕಾಣುವಂಥದ್ದನ್ನು ನಂಬುವುದಲ್ಲ, ಕಾಣದಿರುವಂಥದ್ದನ್ನು. ಕಾಣದಿರುವಂಥದ್ದನ್ನು ಯಾವುದನ್ನು? ಬೈಬಲ್ನಲ್ಲಿ ಬರೆದಿರುವ ವಿಷಯಗಳನ್ನು. ನಾವು ಬಹಳ ಬ್ಯುಸಿಯಾಗಿದ್ದೇವೆ ಯಾವ ವಿಷಯದಲ್ಲಿ ಅಂದರೆ ಕಣ್ಣಿಗೆ ಕಾಣುವ ವಿಷಯಗಳಲ್ಲಿ. ನಾನು ಇತ್ತೀಚೆಗೆ ಕೇಳಿದೆ, ಜನರು ತಮ್ಮ ಆರೋಗ್ಯದ ಬಗ್ಗೆ ಇಷ್ಟು ತಲೆ ಕೆಡಿಸ್ತಾ ಇದ್ದಾರೆ, ಅಂದರೆ ಅಷ್ಟೊಂದು ಕಾಳಜಿ ವಹಿಸ್ತಾ ಇದ್ದಾರೆ, ಭಯಪಟ್ಟಿದ್ದಾರೆ. ಆರೋಗ್ಯದಿಂದ ಇರುವಾಗಲೇ ನನಗೆ ಮುಂದೆ ಏನಾದರೂ ಕಾಯಿಲೆ ಬರ್ಬೋದಾ ಅಂತ ಹೇಳಿ ಒಂದು ಚಿಕಿತ್ಸೆಗೆ ಹೋಗಿ ಜನರು ಚಿಕಿತ್ಸೆ ಪಡೆಯುತ್ತಾ ಇದ್ದಾರೆ. ಅಂದರೆ ಆ ರೀತಿಯ ಒಂದು ಭಯ ಜನರಿಗೆ ಆರೋಗ್ಯದ ಬಗ್ಗೆ. ಆದರೆ ದೇವರ ವಾಕ್ಯ ಹೇಳ್ತದೆ, ದೇವರು ನಮಗೆ ಆರೋಗ್ಯವನ್ನು ದಯಪಾಲಿಸಿದ್ದಾರೆ. ದೇವರ ವಾಕ್ಯ ಹೇಳ್ತದೆ, ಪ್ರತಿಯೊಬ್ಬ ಮನುಜನಿಗೂ ದೇವರು ಯೇಸುಕ್ರಿಸ್ತರ ಮುಖಾಂತರ ಅವರ ಗಾಯಗಳ ಮುಖಾಂತರ ಗುಣಪಡಿಸಿದ್ದಾರೆ. ಈ ವಾಕ್ಯ ತಿಳಿದವರು ಕೂಡ ಇದು ನನಗೆ ಕಾಣ್ತಾ ಇಲ್ಲ ಅಲ್ವಾ, ನನಗೆ ಅದು ಅನುಭವ ಆಗ್ತಾ ಇಲ್ಲ, ಅದಕ್ಕೆ ನಾನು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಒಳ್ಳೆಯದು ಅಂತ ಹೇಳಿ ಆ ಚಿಕಿತ್ಸೆಗೆ ಹೋಗಿ ಆ ಭಯದಿಂದ ನಂತರ ಬಂದ ಆ ಒಂದು ರಿಪೋರ್ಟ್ ಮುಖಾಂತರ ಭಯದಿಂದ ಜೀವಿಸುವುದು ನಮಗೆ ಕಾಣ್ತದೆ. ಇದೊಂದು ಸಣ್ಣ ವಿಷಯ ನಾನು ಹೇಳಿದ್ದು. ಪ್ರತಿಯೊಂದು ವಿಷಯದಲ್ಲೂ ಕೂಡ ಅದೇ, ಆರೋಗ್ಯದ ವಿಷಯ, ನಮ್ಮ ಶ್ರೀಮಂತಿಕೆಯ ವಿಷಯ, ಸಮೃದ್ಧಿಯ ವಿಷಯ, ನಮಗೆ ಶಾಪದಿಂದ ಬಿಡುಗಡೆ ಕೊಟ್ಟ ವಿಷಯ, ನಮಗೆ ದೇವರ ಮಕ್ಕಳಾಗಿಸಿದ ದೇವರು ಮಕ್ಕಳಾಗಿ ದೇವರು ಸ್ವೀಕರಿಸಿಕೊಂಡ ವಿಷಯ, ಪ್ರತಿಯೊಂದು ಕೂಡ ನಮಗೆ ಲೋಕದ ರೀತಿಯಲ್ಲಿ ಅರ್ಥ ಆಗುವುದಿಲ್ಲ. ನಾನು ಹೇಗೆ ದೇವರ ಮಗನಾಗುವುದು, ನಾನು ಹೇಗೆ ದೇವರ ಮಗಳಾಗುವುದು ಅಂತ ಈ ರೀತಿ ಪ್ರತಿಯೊಂದು ವಿಷಯದಲ್ಲೂ ಜನರು ತಮ್ಮದೇ ಮನಸ್ಸನ್ನು ಉಪಯೋಗಿಸಿಕೊಂಡು, ಪಂಚೇಂದ್ರಿಯಗಳನ್ನು ಉಪಯೋಗಿಸಿಕೊಂಡು ಜನರು ಪ್ರತಿಯೊಂದು ವಿಷಯವನ್ನು ಅರ್ಥ ಮಾಡಲು ಪ್ರಯತ್ನಿಸ್ತಾ ಇದ್ದಾರೆ. ಆದರೆ ಪ್ರಿಯರೇ, ದೇವರ ವಾಕ್ಯವನ್ನು ನಾವು ಅದನ್ನು ಸ್ವೀಕರಿಸಬೇಕಾದ್ರೆ ನಮಗೆ ವಿಶ್ವಾಸ ಬೇಕು. ವಿಶ್ವಾಸ ಅಂದರೆ ಕಣ್ಣಿಗೆ ಕಾಣುವುದನ್ನು ನಂಬುವುದಲ್ಲ, ಕಾಣದೇ ಇರುವುದನ್ನು, ಆದರೆ ಬೈಬಲ್ನಲ್ಲಿ ಬರೆದಿರಬೇಕು. ಆದ್ದರಿಂದ ಇವತ್ತು ಜನರಿಗೆ ನನಗೆ ದೇವರು ಆರೋಗ್ಯ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಅದನ್ನು ನಂಬಲಿಕ್ಕೆ ಕಷ್ಟ ಆಗ್ತಾ ಇದೆ. ಹಾಗಾದರೆ ಇಷ್ಟು ಜನರು ಕಾಯಿಲೆಯಲ್ಲಿದ್ದಾರೆ ಯಾಕೆ? ದೇವರು ನಮಗೆ ಆರೋಗ್ಯ ಕೊಟ್ಟಿದ್ದಾರೆ, ಆದರೆ ಇಷ್ಟು ಜನರು ಕಾಯಿಲೆಯಲ್ಲಿ ಯಾಕೆ ಇದ್ದಾರೆ? ದೇವರು ನಮ್ಮನ್ನು ಶ್ರೀಮಂತಗೊಳಿಸಿದ್ದಾರೆ, ಆದರೆ ಇಷ್ಟು ಜನರು ಬಡತನದಿಂದ ಯಾಕೆ ಇದ್ದಾರೆ? ದೇವರು ನಮಗೆ ಶಾಪದಿಂದ ಬಿಡುಗಡೆ ಕೊಟ್ಟಿದ್ದಾರೆ, ಆದರೆ ಇಷ್ಟು ಜನರಿಗೆ ಇಷ್ಟು ಸಮಸ್ಯೆ ಯಾಕೆ? ಪ್ರಿಯರೇ, ನಾನು ಆ ವಿಷಯವನ್ನು ನಂಬಿದ್ದೇನೋ ಎಂಬುದು ಬಹಳ ಮುಖ್ಯ. ಬಿಡುಗಡೆಗೊಳಿಸಿದ್ದಾರೆ, ನೀನು ಅದನ್ನು ನಂಬಿದ್ದೀಯಾ? ನಂಬಿದ್ರೆ ಮಾತ್ರ ಅದನ್ನು ನೀನು ಅನುಭವಿಸಲು ಸಾಧ್ಯ. ಗಲಾತ್ಯದವರಿಗೆ ಬರೆದ 3ನೇ ಅಧ್ಯಾಯ 13ನೇ ವಾಕ್ಯ ಹೇಳ್ತದೆ, ಯೇಸು ಕ್ರಿಸ್ತರು ನಮಗೋಸ್ಕರ ಶಾಪಗ್ರಸ್ತರಾಗಿ ಧರ್ಮಶಾಸ್ತ್ರದಲ್ಲಿ ಲಿಖಿತವಾದ ಪ್ರತಿಯೊಂದು ಶಾಪದಿಂದ ನಮಗೆ ಬಿಡುಗಡೆ ನೀಡಿದ್ದಾರೆ. ನಾನು ಅದನ್ನು ನಂಬಿದ್ದೇನಾ? ಆ ವಾಕ್ಯದ ಅರಿವು ನನಗೆ ಉಂಟಾ? ಅಥವಾ ಈಗನಾದರೂ ಆಲಿಸುವಾಗ ಹೌದು, ಇದು ಈಗ ನನಗೆ ಈ ವಾಕ್ಯ ಸಿಕ್ಕಿತು, ನಾನು ಅದನ್ನು ನಂಬುತ್ತೇನೆ, ಇನ್ನು ಮುಂದೆ ಶಾಪದ ಬಗ್ಗೆ ನಾನು ಮಾತನಾಡುವುದೇ ಇಲ್ಲ, ನಾನಾಗಿ ಮಾತನಾಡುವುದಿಲ್ಲ, ಅಥವಾ ಯಾರು ಆ ರೀತಿ ಮಾತನಾಡೋರಿಗೂ ನಾನು ನನ್ನ ಜೀವನದಲ್ಲಿ ಸ್ವಾಗತ ಮಾಡುವುದಿಲ್ಲ ಅಂತ ಆ ಒಂದು ನಿರ್ಧಾರ ನಾನು ಕೈಕೊಳ್ತೇನೆ. ಪ್ರಿಯರೇ, ವಾಕ್ಯ ಆಲಿಸಬಹುದು, ಓದಬಹುದು, ಅದನ್ನು ನನ್ನದಾಗಿಸಿಕೊಂಡಿದ್ದೇನೋ? ಯೇಸು ಕ್ರಿಸ್ತರು ತಾವು ಬಡವರಾಗಿ ನಮ್ಮನ್ನು ಶ್ರೀಮಂತಗೊಳಿಸಿದ್ದಾರೆ ಅಂತ ವಾಕ್ಯ ಹೇಳ್ತದೆ. 2ನೇ ಕೊರಿಂಥ್ಯ 8 ಅಧ್ಯಾಯ 9ನೇ ವಾಕ್ಯ. ಶ್ರೀಮಂತಗೊಳಿಸಿದ್ದಾರೆ. ನಾನು ಹೇಳಬಹುದು, ನಾನು ಬಡತನದಲ್ಲಿ ಇದ್ದೇನಲ್ಲ, ಬಡತನದಲ್ಲಿ ಇದ್ದಿ, ಆದರೆ ಯೇಸು ತಾವು ಬಡವರಾಗಿ ನಿನ್ನನ್ನು ಶ್ರೀಮಂತಗೊಳಿಸಿದ್ದಾರೆ ಎಂಬ ವಿಷಯ ನೀನು ನಂಬಿದ್ದೀಯಾ? ನಂಬಿದ್ರೆ ನಿನ್ನ ಕೆಲಸ ಆ ಯೇಸುವಿಗೆ ಸ್ತೋತ್ರ ಸಲ್ಲಿಸುವಂಥದ್ದು. ಯೇಸುವೆ, ನೀವು ಬಡವರಾಗಿ ನನ್ನನ್ನು ಶ್ರೀಮಂತಗೊಳಿಸಿದ್ದಕ್ಕೋಸ್ಕರ ನಿಮಗೆ ಸ್ತೋತ್ರ ಸಲ್ಲಿಸುತ್ತೇನೆ. ಆವಾಗ ಮಾತ್ರ ನೀನು ಆ ವಿಷಯವನ್ನು ನಂಬಿದಿ ಎಂದು ಅರ್ಥ.
ಇಲ್ಲದಿದ್ರೆ ಯಾರೋ ಹೇಳಿದ್ರು ನೀನು ನೋಡಲಿಲ್ಲ ಬೈಬಲ್ ತೆರೆದು, ಯಾರೋ ಹೇಳಿದ್ರು ನೀನು ನಂಬಲಿಲ್ಲ, ಆಗ ಅದು ನಿನ್ನ ಜೀವನದಲ್ಲಿ ಕಾರ್ಯರೂಪಕ್ಕೆ ಬರಲು ಸಾಧ್ಯವಿಲ್ಲ. ನೀನು ನೋಡ್ತಾ ಇದ್ದಿ ನಿನ್ನನ್ನೇ ಕಣ್ಣುಗಳಿಂದ, ಲೋಕದ ರೀತಿಯಲ್ಲಿ ನಿನ್ನನ್ನೇ ನೋಡ್ತಾ ಇದ್ದಿ, ಶ್ರೀಮಂತ ಆದದ್ದು ನಿನಗೆ ಕಾಣ್ತಾ ಇಲ್ಲ, ಆದರೆ ಇದನ್ನು ನೀನು ನಂಬಿದ್ದೀಯಾ? ಈ ಶ್ರೀಮಂತಿಗೆ ಈ ಆಶೀರ್ವಾದ ಎಫೆಸದವರಿಗೆ ಬರೆದ ಪತ್ರ 1ನೇ ಅಧ್ಯಾಯ 3 ವಾಕ್ಯ ಹೇಳ್ತದೆ ಪ್ರಿಯರೇ, ತಂದೆ ದೇವರು ಎಲ್ಲ ರೀತಿಯ ಆಶೀರ್ವಾದಗಳಿಂದ ಯೇಸು ಕ್ರಿಸ್ತರ ಮುಖಾಂತರ ನಮಗೆ ಎಲ್ಲ ರೀತಿಯ ಸಕಲ ವಿಧದ ಆಧ್ಯಾತ್ಮಿಕ ಆಶೀರ್ವಾದಗಳಿಂದ ತುಂಬಿದ್ದಾರೆ. ಕಾಣ್ತಾ ಇದೆಯಾ? ಅದು ನಮ್ಮ ಆತ್ಮದಲ್ಲಿದೆ. ಯಾಕೆಂದ್ರೆ ಪ್ರಿಯರೇ, ಚಿಕ್ಕದಾಗಿ ಹೇಳುವುದಾದರೆ, ಪುನಃ ಆದಾಮನ ಪಾಪದಿಂದ ಎಲ್ಲ ಆಶೀರ್ವಾದಗಳನ್ನು ನಾವು ಕಳೆದುಕೊಂಡೆವು. ಅವನ ಒಳಗೆ, ಆದಾಮನ ಒಳಗೆ ಇದ್ದ ನಾವು ಪ್ರತಿಯೊಂದು ಆಶೀರ್ವಾದಗಳನ್ನು ಕಳೆದುಕೊಂಡೆವು. ಕೊನೆಯ ಆದಾಮ ಯೇಸುವಿನ ಮುಖಾಂತರ, ಅವರ ವಿಧೇಯತೆಯ ಮುಖಾಂತರ ಎಲ್ಲ ಆಶೀರ್ವಾದಗಳನ್ನು ಯೇಸು ಕ್ರಿಸ್ತರು ಹಿಂದಕ್ಕೆ ಪಡೆದುಕೊಂಡರು, ದೇವರಿಂದ, ಪುನಃ ದೇವರಿಂದ ಪಡೆದುಕೊಂಡರು. ಈಗ ನಾವು ಅವರನ್ನು ವಿಶ್ವಾಸಿಸಿದಾಗ ಆ ಆಶೀರ್ವಾದಗಳು ನಮ್ಮದಾಗಿವೆ. ಅವುಗಳೆಲ್ಲವೂ ನಮ್ಮ ಆತ್ಮದಲ್ಲಿವೆ. ನಮ್ಮ ಆರೋಗ್ಯ, ನಮ್ಮ ಸಮೃದ್ಧಿ, ನಮ್ಮ ನಿತ್ಯ ಜೀವ, ನಮ್ಮ ಪಾಪದಿಂದ ಬಿಡುಗಡೆ, ನಮಗೆ ಶಾಪದಿಂದ ಬಿಡುಗಡೆ, ಎಲ್ಲವೂ ಎಲ್ಲ ನಮ್ಮ ಆರೋಗ್ಯ ಪ್ರತಿಯೊಂದು ಪ್ರಿಯರೇ ನಮ್ಮ ಆತ್ಮದಲ್ಲಿ ಇದೆ. ನಾವು ಆತ್ಮದಲ್ಲಿ ಯೇಸು ಕ್ರಿಸ್ತರನ್ನು ವಿಶ್ವಾಸಿಸಿದಾಗ ಹೊಸದಾಗಿ ಹುಟ್ಟಿದೆವು. ಯಾಕಂದ್ರೆ ಆದಮ ಅವನಿಗೆ ದೇವರು ಹೇಳಿದ್ರು, ಈ ಮರದ ಹಣ್ಣನ್ನು ತಿಂದರೆ ನೀವು ಸಾಯ್ತೀರಿ. ಹಣ್ಣನ್ನು ತಿಂದು ಸಾಯಲಿಲ್ಲ, ಅವರು ಆತ್ಮದಲ್ಲಿ ಸತ್ರು. ಆದ್ರಿಂದ ಈಗ ಈ ದೇವರು ಹೇಳಿದ್ದನ್ನು ಪ್ರತಿಯೊಂದನ್ನು ನೆರವೇರಿಸಿಕೊಟ್ಟ ಯೇಸು ಕ್ರಿಸ್ತರು ದೇವರಿಗೆ ವಿಧೇಯರಾದ ಮುಖಾಂತರ ಅವರು ಆತ್ಮದಲ್ಲಿ ಸತ್ತ ನಮ್ಮನ್ನು ಪುನಃ ಜೀವಂತರಾಗಿರಿಸಲು ದೇವರ ಎಲ್ಲ ಆಜ್ಞೆಗಳನ್ನು, ಅವರ ಇಚ್ಛೆಯನ್ನು ಅವರು ನೆರವೇರಿಸಿದರು. ಆವಾಗ ನಾವು ಏನಾಯಿತು? ಅಲ್ಲಿ ಸತ್ತಿದ್ದೆವು ಆದಾಮನ ಮುಖಾಂತರ, ಈಗ ಪುನಃ ನಾವು ಜೀವಂತರಾಗಿ ಎದ್ದಿದ್ದೇವೆ. ಅವರನ್ನು ವಿಶ್ವಾಸಿಸಿದಾಗ ಮಾತ್ರ ಸಕಲ ವಿಧದ ಆಶೀರ್ವಾದಗಳು ನಮ್ಮ ಆತ್ಮದಲ್ಲಿ ತುಂಬಿಕೊಂಡಿವೆ ಪ್ರಿಯರೇ. ಆದ್ದರಿಂದ ನಾವು ಆಶೀರ್ವಾದಗಳನ್ನು ನಾವು ನಮ್ಮ ಹೃದಯದಲ್ಲಿ ವಿಶ್ವಾಸಿಸಿ ನಮ್ಮ ಆ ಬಾಯಿಂದ ನಾವು ಅವುಗಳನ್ನು ನಿವೇದಿಸಬೇಕು. ಆವಾಗ ಅದು ನಮ್ಮದಾಗಿರುತ್ತದೆ. ಆದುದರಿಂದ ಪ್ರಿಯರೇ, ಸಂತ ಪೌಲರು ಸ್ಪಷ್ಟವಾಗಿ ಹೇಳ್ತಾರೆ, ಅಥವಾ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ನಾವು ಅನುಭವಿಸುತ್ತಿರುವ ಕಷ್ಟ ಸಂಕಟಗಳು ಅಲ್ಪವಾದುವು, ಕ್ಷಣಿಕವಾದುವು, ಅವುಗಳಿಂದ ಲಭಿಸುವ ಮಹಿಮೆಯಾದರೂ ಅನಂತವಾದುದು ಮತ್ತು ಅಪಾರವಾದುದು. ಹೌದು, ಸಮಸ್ಯೆ ಎಂಬುದು ಬರಬಹುದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಕಾಯಿಲೆ ಬರ್ಬೋದು, ಬಡತನ ಕಾಡಬಹುದು, ಶಾಪ ಇದ್ದಂತೆ ನಿನಗೆ ಅನುಭವ ಆಗ್ಬೋದು, ಪಾಪದಿಂದ ನಿನ್ನ ಜೀವನ ಮುಳುಗಿರ್ಬೋದು. ಆದರೆ ನೀನು ದೇವರ ವಾಕ್ಯಕ್ಕೆ ಬಂದಾಗ ಆ ಕ್ಷಣಿಕವಾದ ಆ ಸಮಸ್ಯೆಗಳಿಂದ ನೀನು ಬಿಡುಗಡೆ ಹೊಂದುತ್ತಿ. ಲೋಕದ ದೃಷ್ಟಿಯಲ್ಲಿ ನೀನು ಅದನ್ನು ಪರಿಹರಿಸಲು ಹೋದರೆ ಅದು ಪರಿಹಾರ ಆದಂತೆ ಕಾಣಬಹುದು, ಪುನಃ ಅದು ನಿನ್ನಲ್ಲಿ ಬಂದು ನೆಲೆಗೂಡ್ತದೆ. ಇದೇ ಈ ಲೋಕದಲ್ಲಿ ಆಗುವ ವಿಷಯ. ಅದೇ ಯೇಸುವಿನಲ್ಲಿ ಬರುವ ಬದಲು ನಾವು ಲೋಕದ ಹಾದಿಯನ್ನು ಹಿಡಿದು ಹೋದಾಗ ನಮಗೆ ಕ್ಷಣಿಕ ಪರಿಹಾರ ಸಿಗ್ತದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಿಮಗೆ ಶಾಶ್ವತ ಪರಿಹಾರ ಬೇಕಾ ಪ್ರಿಯರೇ? ಯೇಸುವಿನಲ್ಲಿ ಬನ್ನಿ. ಅಂದರೆ ಯೇಸು ಅದಕ್ಕೆ ಅವರು ಹೇಳಿದರು, ಮತ್ತಾಯನ ಶುಭ ಸಂದೇಶ 11ನೇ ಅಧ್ಯಾಯ 28ನೇ ವಾಕ್ಯದಲ್ಲಿ ಯೇಸು ಹೇಳ್ತಾರೆ, ಎಲೇ ಕಷ್ಟಪಡುವವರೇ, ದುಡಿದು ಬಳಲಿ ಭಾರ ಹೊತ್ತು ಬಳಲಿ ಬೆಂಡಾದ ಸರ್ವ ಜನರೇ ನನ್ನ ಬಳಿಗೆ ಬನ್ನಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೇನೆ. ಅವರು ಇಷ್ಟೊಂದು ಪ್ರೀತಿಯಿಂದ ನಮಗೆ ಕರೆ ನೀಡಿದ್ದಾರೆ. ಆದರೆ ನಾವು ವಿಶ್ರಾಂತಿ ಪಡೆಯಲು, ನೆಮ್ಮದಿಯಾಗಿ ಜೀವಿಸಲು, ಶಾಂತಿ ಸಮಾಧಾನದಿಂದ ಜೀವಿಸಲು, ಆನಂದದಿಂದ ಜೀವಿಸಲು ಯೇಸುವಿನಲ್ಲಿ ಬರುತ್ತೇವಾ? ನಾವು ಬರುವುದು ಕೊನೆಗೆ. ಹೆಚ್ಚಾಗಿ ನೋಡಿ, ನಾವು ಇದ್ದ ಎಲ್ಲ ಉಪಾಯಗಳನ್ನು, ಎಲ್ಲ ರೀತಿಯ ಪ್ರಯತ್ನ ಮಾಡಿ ಕೊನೆಗೆ ಯೇಸುವಿನಲ್ಲಿ ಬರ್ತೇವೆ. ಆಗ ಕೆಲವೊಮ್ಮೆ ಲೇಟ್ ಆಗಿರ್ತದೆ. ಆರಂಭಕ್ಕೆ ನಾವು ಅಲ್ಲಿ ಬಂದರೆ ಪ್ರಿಯರೇ, ಏನೊಂದು ಉಲ್ಲಾಸ, ಏನೊಂದು ಆನಂದ, ಏನೊಂದು ತುಂಬಿ ತುಳುಕುವ ಜೀವನದ ಅನುಭವ ನಾವು ಮಾಡಲಿಕ್ಕೆ ಸಾಧ್ಯ. ಆದ್ರಿಂದ ಕಷ್ಟ ಬರುವುದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಕಾಯಿಲೆ ಬರುವುದಿಲ್ಲ ಅಂತ ಹೇಳ್ತಾ ಇಲ್ಲ, ಬರಬಹುದು. ಆದರೆ ಆಗ ನಾವು ಆ ಯೇಸುವಿನಲ್ಲಿ, ಯೇಸುವೆ ನೀವು ನನ್ನನ್ನು ನಿಮ್ಮ ಗಾಯಗಳಿಂದ ಗುಣಪಡಿಸಿದ್ದೀರಿ ಎಂಬ ವಾಕ್ಯ ನಾನು ಓದಿದ್ದೇನೆ, ಬೈಬಲ್ನಲ್ಲಿ ಬರೆದಿದೆ, ಅದನ್ನು ನಾನು ವಿಶ್ವಾಸಿಸ್ತೇನೆ ಯೇಸುವೆ. ಅದನ್ನು ಮೊದಲು ಅಪ್ಲೈ ಮಾಡಿ ನಿಮ್ಮ ಜೀವನಕ್ಕೆ, ನಂತರ ನೀವು ನೋಡಿ ಯಾವುದು ಸತ್ಯ ಯಾವುದು ನಿತ್ಯ ಅಂತ. ಆದ್ದರಿಂದ ಪ್ರಿಯರೇ, ದೇವರ ವಾಕ್ಯ ಸತ್ಯ, ಅದು ನಿತ್ಯ. ಈ ದುರಾತ್ಮನ ಆಫರ್ ಉಚಿತ ಇರ್ತದೆ ದುರಾತ್ಮ, ಆದರೆ ಸಮಸ್ಯೆ ಎಂಬುದು ಖಚಿತ. ಈ ದುರಾತ್ಮನ ಆಫರ್ ಸಾವಿರಾರು ಇವೆ, ಅದು ಉಚಿತ, ಆದರೆ ಸಮಸ್ಯೆ ಎಂಬುದು ಖಚಿತ. ಆದರೆ ದೇವರ ವಾಕ್ಯ ಸತ್ಯ ಮತ್ತೆ ಪರಿಹಾರ ಎಂಬುದು ನಿತ್ಯ, ಇದರಲ್ಲಿ ಯಾವುದೇ ಸಂದೇಹ ಇಲ್ಲ. ಆದರೆ ನಮಗೆ ಬೇಕು ವಿಶ್ವಾಸ. ಅದು ದೇವರ ವಾಕ್ಯದಲ್ಲಿ ಬರೆದಿದೆ, ನಾನು ನಂಬ್ತೇನೆ. ನನ್ನ ಬಗ್ಗೆ, ನನ್ನ ಆರೋಗ್ಯದ ಬಗ್ಗೆ ಇಂಥ ಇಂತಹ ವಿಷಯಗಳನ್ನು ನಾನು ಕಾಣ್ತಾ ಇದ್ದೇನೆ, ಅಥವಾ ಈ ರೀತಿ ರಿಪೋರ್ಟ್ ಬಂದಿದೆ, ಆದರೆ ನಾನು ಯೇಸುವಿನ ಗಾಯಗಳಿಂದ ಗುಣ ಹೊಂದಿದ್ದೇನೆ. ನನಗೆ ಬಡತನ ಕಾಡ್ತಾ ಇದೆ, ನನ್ನಲ್ಲಿ ಏನೂ ಇಲ್ಲ, ಆದರೆ ಯೇಸು ಕ್ರಿಸ್ತರು ಬಡವರಾಗಿ ನನ್ನನ್ನು ಶ್ರೀಮಂತಗೊಳಿಸಿದ್ದಾರೆ, ಇದನ್ನು ನಾನು ನಂಬಿದ್ದೇನೆ, ನಂಬುತ್ತೇನೆ, ಅದನ್ನೇ ನಿವೇದಿಸುತ್ತೇನೆ. ನೋಡಿ, ಬದಲಾವಣೆ ಆಯಿತು. ಯಾಕೆಂದರೆ ಕೇವಲ ವಾಕ್ಯ, ದೇವರ ವಾಕ್ಯ, ದೇವರು ನುಡಿದ ವಾಕ್ಯ, ಅದನ್ನು ನೀವು ವಿಶ್ವಾಸಿಸಿ ಬಾಯಿಂದ ನಿವೇದಿಸಿ, ಬೇರೆ ದಾರಿ ಇಲ್ಲ. ಅದಕ್ಕೆ ಯೇಸು ಹೇಳಿದರು ಸಂತ ತೋಮನಿಗೆ, ನೀನು ನೋಡಿ ವಿಶ್ವಾಸಿಸುತ್ತೀಯೇ, ನೋಡದೆ ನಂಬುವವರು ವಿಶ್ವಾಸಿಸುವವರು ಭಾಗ್ಯವಂತರು. ಆದ್ದರಿಂದ ಈ ಬೈಬಲ್ನಲ್ಲಿ ಹೇಳಿದ ವಿಷಯಗಳು ಯಾವುದನ್ನು ನಾವು ಮೊದಲು ನನಗೆ ಪ್ರೂಫ್ ತೋರಿಸಿ, ಮೊದಲು ಅದು ನೆರವೇರಲಿ ಮತ್ತೆ ನಂಬುತ್ತೇನೆ ಅಂದ್ರೆ ಅದು ವಿಶ್ವಾಸ ಅಲ್ಲ. ಅದಕ್ಕೆ ವಿಶ್ವಾಸ ಅಂತ ಹೇಳ್ತಾ ಇಲ್ಲ, ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಕಣ್ಣಿಗೆ ಕಾಣುವುದನ್ನು ನಂಬುವುದು, ಕಣ್ಣಿಗೆ ಕಾಣುವಂಥದ್ದು ನಂಬುವುದು ವಿಶ್ವಾಸ ಅಲ್ಲ. ಅದಕ್ಕೆ ಇಲ್ಲಿ ಹೇಳಿದೆ, ನಮ್ಮ ಗಮನವು ಕೇಂದ್ರೀಕೃತವಾಗಿರುವುದು ಗೋಚರವಾದವುಗಳ ಮೇಲೆ ಅಲ್ಲ, ಅಗೋಚರವಾದವುಗಳ ಮೇಲೆ. ಗೋಚರವಾದವುಗಳು ತಾತ್ಕಾಲಿಕ, ಅಗೋಚರವಾದವುಗಳು ಶಾಶ್ವತ. ಸ್ಪಷ್ಟವಾಗಿ ಬರೆದಿದೆ ಪ್ರಿಯರೇ. ಒಮ್ಮೆ ನಾವು ಆ ವಿಶ್ವಾಸದಿಂದ ಜೀವಿಸಲಿಕ್ಕೆ ಕಲಿತ್ರೆ ನಮ್ಮ ಜೀವನ ಸಾರ್ಥಕ.
ವಿಶ್ವಾಸದಿಂದ ಜೀವಿಸಲಿಕ್ಕೆ ಕಲ್ತರೆ ನಾವು ಜೀವನ ಸಾರ್ಥಕ. ಇಡೀ ಜಗತ್ತು ಹೆಚ್ಚಾಗಿ ಜನರು ಕಣ್ಣಿಗೆ ಕಾಣುವುದನ್ನು ಮಾತನಾಡ್ತಾ ಇದ್ದಾರೆ, ನಂಬ್ತಾ ಇದ್ದಾರೆ, ಅದನ್ನೇ ಪ್ರೀತಿಸ್ತಾ ಇದ್ದಾರೆ. ಆದರೆ ಪ್ರಿಯರೇ, ದೇವರ ವಾಕ್ಯದಲ್ಲಿ ಬರೆದ ವಿಷಯಗಳನ್ನು ಯಾರು ನಂಬಿ ವಿಶ್ವಾಸಿಸಿ ಬಾಯಿಂದ ನಿವೇದಿಸಿ ಅದನ್ನು ತಮ್ಮದಾಗಿಸಿಕೊಳ್ಳುತ್ತಾರೋ ಆ ವಾಕ್ಯದಲ್ಲಿ ಬರೆದ ವಿಷಯ ತನ್ನ ಜೀವನದಲ್ಲಿ ಆತನು ಅನುಭವಿಸುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಆದ್ದರಿಂದ ನಮ್ಮ ದಿನನಿತ್ಯ ಜೀವನದಲ್ಲಿ ಪ್ರಿಯರೇ, ವಾಕ್ಯ ದೇವರ ವಾಕ್ಯ ಇದೆ ನಮ್ಮ ಬಾಯಿಯಲ್ಲಿ, ನಮ್ಮ ಹತ್ತಿರ, ನಮ್ಮ ಹೃದಯದಲ್ಲಿ ಅದು ಇರಬೇಕಂತ ರೋಮನರಿಗೆ ಬರೆದ ಪತ್ರ 10ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ಹೇಳಿದೆ. ದೇವರ ವಾಕ್ಯ ನಿನ್ನ ಸನಿಹದಲ್ಲಿದೆ, ನಿನ್ನ ಬಾಯಲ್ಲಿದೆ, ನಿನ್ನ ಹೃದಯದಲ್ಲಿದೆ. ಅಂದರೆ ಅದು ಅಲ್ಲಿ ಇರಬೇಕಾದ ಅದು ಯೋಗ್ಯವಾದ ಸ್ಥಳ. ಅದು ಎಲ್ಲಿಯೋ ಒಂದು ಪೀಠದ ಮೇಲೆ ಅಲ್ಲ, ಬೈಬಲ್ನ ಒಳಗೆ ಇರುವುದಲ್ಲ, ಅದು ನನ್ನ ಹತ್ತಿರ ಇರಬೇಕು, ನನ್ನ ಬಾಯಲ್ಲಿ ಇರಬೇಕು, ನನ್ನ ಹೃದಯದಲ್ಲಿ ಇರಬೇಕು. ಅದನ್ನು ನಾನು ವಿಶ್ವಾಸಿಸಿ ಬಾಯಿಂದ ನಿವೇದಿಸಬೇಕು ಪ್ರಿಯರೇ. ಆವಾಗ ದುರಾತ್ಮನು ಕೊಡುವ ಪ್ರತಿಯೊಂದು ಸುಳ್ಳು ಆಫರ್ಗಳು ನಮ್ಮಿಂದ ದೂರವಾಗಿ ನಾವು ಆ ಸುಳ್ಳು ಆಫರ್ಗಳಿಗೆ ಮೋಸ ಹೋಗದೆ ದೇವರು ತಿಳಿಸಿದ ಆ ಸತ್ಯವಾದ ಆಫರ್ಗಳನ್ನು ನಮ್ಮದಾಗಿಸಿಕೊಂಡು ಅದನ್ನೇ ನಿತ್ಯವಾದ ಪರಿಹಾರವನ್ನು ನಮ್ಮದಾಗಿಸಿಕೊಳ್ತೇವೆ. ಅದನ್ನೇ ಲೋಕ ಕೊಡುವ ಪರಿಹಾರ, ಆ ದುರಾತ್ಮ ಕೊಡುವ ಪರಿಹಾರ, ಅದನ್ನು ನಮ್ಮದಾಗಿ ನಾವು ಆ ಆಫರ್ ಬಹಳ ಸುಲಭವಿದೆ, ಅದನ್ನು ಸ್ವೀಕರಿಸಲಿಕ್ಕೆ ಬಹಳ ಸುಲಭ ಇದೆ ಅಂತ ಆ ಆಫರ್ ಹಿಂದೆ ನಾವು ಹೋದರೆ ಸಮಸ್ಯೆ ಎಂಬುದು ಖಂಡಿತವಾಗಿ ಖಚಿತ. ಈ ಆಫರ್ ಆದಮ ಹವ್ವನಿಗೆ ದುರಾತ್ಮ ಕೊಟ್ಟಿದ್ರು, ಅದನ್ನು ಸ್ವೀಕರಿಸಿದ್ರು, ದೇವರು ಕೊಟ್ಟ ಆಫರನ್ನು ಅವರು ಬಿಟ್ಟರು. ಅಲ್ಲಿ ಏನಾಯಿತು ನಮಗೆ ಚೆನ್ನಾಗಿ ತಿಳಿದಿದೆ. ಇವತ್ತು ಕೂಡ ಲೋಕದಲ್ಲಿ ಅದೇ ನಡೆಯುತ್ತಾ ಇದೆ. ಆದ್ದರಿಂದ ನಾವು ದುರಾತ್ಮನ, ಅವನಿಗೆ ಅಧಿಕಾರವಿಲ್ಲ. ಹಿಬ್ರಿಯರಿಗೆ ಬರೆದ ಪತ್ರ 2ನೇ ಅಧ್ಯಾಯ 14-15 ಸ್ಪಷ್ಟವಾಗಿ ಬರೆದಿದೆ, ಯೇಸು ಕ್ರಿಸ್ತರು ಅವರನ್ನು ತಮ್ಮ ಮರಣದ ಮುಖಾಂತರ ನಾಶಗೊಳಿಸಿದ್ದಾರೆ ಆ ದುರಾತ್ಮನನ್ನು. ಆದರೆ ಇವತ್ತು ನನ್ನ ಆಲೋಚನೆಯ ಮುಖಾಂತರ ನಾನು ಅವನನ್ನು ಒಂದು ಅಂದರೆ ಸರಿಯಾಗಿ ಆಲೋಚಿಸದೆ ದೇವರ ವಾಕ್ಯಕ್ಕೆ ವಿರೋಧವಾಗಿ ಆಲೋಚಿಸಿ ನಾನೇ ಆ ದುರಾತ್ಮನಿಗೆ ನನ್ನ ಜೀವನದಲ್ಲಿ ಸ್ವಾಗತಿಸುತ್ತೇನೆ, ಮತ್ತು ಅದರ ಫಲವಾಗಿ ಸಮಸ್ಯೆಯಲ್ಲಿ ನಾನು ಬೀಳ್ತೇನೆ, ಸಮಸ್ಯೆಯ ಜೀವನವನ್ನು ಜೀವಿಸ್ತೇನೆ, ಸಮಸ್ಯೆಯನ್ನು ನಾನು ನನ್ನ ಜೀವನದಲ್ಲಿ ಪ್ರದರ್ಶಿಸುತ್ತಾ ಇದ್ದೇನೆ. ಕಾರಣ ಇಷ್ಟೇ, ವಾಕ್ಯವನ್ನು, ದೇವರ ಸತ್ಯವಾದ ವಾಕ್ಯವನ್ನು ವಿಶ್ವಾಸಿಸುವುದರ ಬದಲು ಹವ್ಯಾಸದ ಬಲದಿಂದ, ಆ ಹವ್ಯಾಸದಿಂದ ಒಂದು ಅಭ್ಯಾಸದ ಬಲದಿಂದ ಅದನ್ನು ನಾನು ಓದಿ ಆಲಿಸಿ ಅದನ್ನು ನಾನು ಅಲ್ಲಿಗೆ ಬಿಟ್ಟಿದ್ದೇನೆ. ಆದರೆ ಲೋಕ ಕೊಡುವ, ಲೋಕದಿಂದ ಬರುವ ವಿಷಯಗಳನ್ನು ಗಂಭೀರವಾಗಿ ತೆಗೆದುಕೊಂಡು ನಾನು ಮೋಸ ಹೋಗಿದ್ದೇನೆ. ಪ್ರಿಯರೇ, ಇಂಥ ಮೋಸದ ಬಲೆಗೆ ನಾವು ಬಿದ್ದಿದ್ರೆ ದೇವರ ವಾಕ್ಯದ ಕಡೆಗೆ ಬರೋಣ, ಗಂಭೀರವಾಗಿ ಆ ವಾಕ್ಯವನ್ನು ನಮ್ಮದಾಗಿಸಿಕೊಳ್ಳೋಣ, ಹೃದಯದಿಂದ ವಿಶ್ವಾಸಿಸಿ ಬಾಯಿಂದ ನಿವೇದಿಸೋಣ.
ಇದು ಯೇಸು ಕೊಟ್ಟ ರಕ್ಷಣೆಯನ್ನು ಪ್ರಿಯರೇ, ಈ ಲೋಕವನ್ನು ನಾವು ಬಿಟ್ಟು ಹೋದ ಮೇಲೆ ಅಲ್ಲ, ಇಹ ಲೋಕದಲ್ಲಿಯೇ ಈಗ ಜೀವಿಸುತ್ತಿರುವಾಗಲೇ ಆ ನಿತ್ಯ ಜೀವದ ಆ ಸೌಭಾಗ್ಯವನ್ನು ನಾವು ಅನುಭವಿಸಬೇಕು. ಯಾಕೆಂದರೆ ನಿತ್ಯ ಜೀವ ಅಂದರೆ ದೇವರನ್ನು ಮತ್ತು ಅವರ ಏಕೈಕ ಪುತ್ರನನ್ನು ನಾವು ಅರಿಯುವಂಥದ್ದು, ವಿಶ್ವಾಸಿಸುವಂಥದ್ದು ಅದೇ ಆಗಿದೆ ನಿತ್ಯ ಜೀವ ಅಂತ ಅದು ಕೂಡ ದೇವರ ವಾಕ್ಯದಲ್ಲಿ ಬರೆದಿದೆ. ಅದರೇನು ಪ್ರಿಯರೇ, ನಾವು ಭಾಗ್ಯವಂತರು. ಗೋಚರವಾದವುಗಳ ವಿಷಯಗಳ ಮೇಲೆ ನಾವು ಗಮನವನ್ನು ಹರಿಸದೆ ಅಗೋಚರವಾದವುಗಳು ಆದರೆ ಬೈಬಲ್ನಲ್ಲಿ ಬರೆದಿವೆ, ಆ ವಿಷಯಗಳ ಬಗ್ಗೆ ನಾವು ಗಮನ ಹರಿಸೋಣ. ಪ್ರತ್ಯೇಕವಾಗಿ ಯೇಸು ಕ್ರಿಸ್ತರು ನಮಗಾಗಿ ಏನು ಮಾಡಿ ಕೊಟ್ಟಿದ್ದಾರೋ, ಹೊಸ ಒಡಂಬಡಿಕೆಯಲ್ಲಿ ಏನು ಬರೆದಿದೆಯೋ ಆ ವಿಷಯಗಳನ್ನು ನಾವು ವಿಶ್ವಾಸಿಸಿ ನಮ್ಮ ಬಾಯಿಂದ ನಿವೇದಿಸಿ ಅದನ್ನು ನಮ್ಮ ಜೀವನದಲ್ಲಿ ಅವುಗಳು ಕಾರ್ಯರೂಪಕ್ಕೆ ಬಂದುದನ್ನು ನೋಡಿ ಯೇಸು ಕೊಟ್ಟ ತುಂಬಿ ತುಳುಕುವ ಜೀವನವನ್ನು ನಾವು ಸದಾ ಅನುಭವಿಸೋಣ. ಆಮೇನ್.